Dk shivakumar ಏನು ರಿಯಾಕ್ಷನ್ ಮಾಡಿದಾರಾ? ನೀವು ನಿನ್ನೆ ಕೇಳಿದ್ರಲ್ಲ, 5 ವರ್ಷ ಅವರೇ CM ಇರ್ತಾರೆ ಅಂತ ಸೈಲೆಂಟಾಗಿ ಹೊರಟೋದ್ರು ಮನುಷ್ಯ. ವಿಧಾನಸಭೆಯಲ್ಲಿ ಹೇಳೋದಲ್ಲ, ಕೊಟ್ಟಿಲ್ಲ ಅಂದ್ರೆ ಒದ್ದು ಕಿತ್ಕೊಂತೀನಿ ಅಂತ. DK ಶಿವಕುಮಾರ್ಗೆ ಗೊತ್ತಿದೆ ಒದ್ದು ಕಿತ್ಕೊಳೋದು ಹೆಂಗೆ ಅನ್ನೋದು, ಆ ಕಲೆನೇ ಅವ್ರಿಗೆ ಕರಗತ ಬಂದ್ಬಿಟ್ಟಿದೆ. ಅದರಿಂದ dk shivakumar ಸಮಯ ಕಾದು ಒದ್ದು ಕಿತ್ಕೊಂತಾರೆ, ಅವಾಗ ಕಾಂಗ್ರೆಸ್ಸು ನೆಲ ಕಚ್ಚುತ್ತೈತೆ ಅಷ್ಟೇ. ಅದು ಅವ್ರ ಪಾರ್ಟಿ ವಿಚಾರ, ಅವ್ರು ಏನಾನ ಮಾಡ್ಕೊಂಡ್ಲಿ. ಇದು ಸರ್ಕಾರ ಆದರೆ ಜನಗಳಿಗೆ ಸಂಬಂಧಪಟ್ಟಿದ್ದು, ಅವ್ರ ಪಾರ್ಟಿಯವ್ರದ್ದು ಏನು ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡಲ್ಲ.
ಅಲ್ಲ ಸರ್, ಈಗ ಸುನೀತ್ ನಡೆಯಕ್ಕೆ ಸಾಧ್ಯನಾ?
ಸರ್ಕಾರ ಎಲ್ಲಿದೆ? ಸರ್ಕಾರ ಪಾಪರ ಔಟಿದೆ. ಪ್ರತಿ ದಿನಾನು CM ಇರ್ತಾರೋ ಹೋಗ್ತಾರೋ ಇರ್ತಾರೋ, ಇದು ಒಂದು ವರ್ಷದಿಂದ ನಡೀತಾ ಇದೆ, ಇವತ್ತಿಂದ ಅಲ್ಲ. ಮತ್ತು ನನಗೆ ಗೊತ್ತಿರೋ ಪ್ರಕಾರ, ನಾನು ವಿರೋಧ ಪಕ್ಷದ ನಾಯಕನಾಗಿ ನನಗೂ ಮಾತೆ, November is a deadline. November ಒಳಗಡೆ ನಾನು ಹೇಳಿದ್ನಲ್ಲ, 15, 16 ಒಳಗಡೆ 100% transfer ಆಗೋದು ನಿಜ.
SR ತಾಲೂಕು ಸಹಕಾರಿ ಸಂಘದ ಉಪಾಧ್ಯಕ್ಷರು ಗೌರವ ಕಾರ್ಯದರ್ಶಿಗಳು ಎಸ್ ಉಮೇಶ್ ಧರ್ಮವೇದಿಕೆ
ಆಗಿಲ್ಲ ಅಂದರೆ ಜ್ವಾಲಾಮುಖಿ ಕಾಂಗ್ರೆಸ್ನಲ್ಲಿ ಸರ್ಕಾರದಲ್ಲಿ ಜ್ವಾಲಾಮುಖಿ ಸ್ಫೋಟ ಆಗಿ ಬೆಂಕಿ ಆರ್ಸೋಕ್ಕೆ ಫೈರ್ ಇಂಜನ್ಗಳೇ ಸಾಕಾಗಲ್ಲ. ಅದಕ್ಕೆ ಫೈರ್ ಇಂಜನ್ ಹುಡುಕಿ ಅಂತೇಳಿ ನಾನು ಕಾಂಗ್ರೆಸ್ ಅವ್ರಿಗೆ ಹೇಳ್ತಾ ಇದ್ದೀನಿ. ಫೈರ್ ಇಂಜನ್ಗಳು ಎಲ್ಲೆಲ್ಲವ ತರಿಸ್ಕೊಂಡು ಈಗಲೇ ರೆಡಿ ಮಾಡ್ಕೊಂಡಿರಿ.
ಎಸ್
ಪ್ರಳಯ ಅಂತೂ ಹಾಗೆ ಆಗ್ತತೆ. ವಾಲ್ಕೇನ್
ಓಂ ನಮೋ ಭಗವತೆ ಶ್ರೀ ವಾಗಂಗಾಧರನಾಥಾಯ
ಅವತ್ತು ಸಿಡಿದು ಹೇಳ್ತೈತೆ. ಅದರಿಂದ ಆ ಸಂದರ್ಭದಲ್ಲಿ ನಿಮಗೆ ಫೈರ್ ಇಂಜನ್ ಅವಶ್ಯಕತೆ ಇರ್ತದೆ.
ಅಜ್ಞಾನ ತಿಮಿರಾಂಧಸ್ಯ ತಸ್ಮೈ ಶ್ರೀ ವಾಗಂಗಾಧರನಾಥ ಮಹಾಗುರುವೇ.
ಎಲ್ಲ ಇವಾಗೇ ಬುಕ್ಕಿಂಗ್ ಮಾಡ್ಕೊಳ್ಳಿ ಫೈರ್ ಇಂಜನ್. ನೋಡಿ, ನಮ್ಮ ರಾಜ್ಯ ಒಂದು ಸಮೃದ್ಧಿಯ ರಾಜ್ಯ ಆಗಿತ್ತು. ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಪಾಪರಾಗಿದೆ.
ಸಕಲೇಶ್ವರ ಭಗವತಿ ಮನೋಜ ಧರ್ಮವೇಶ್ವರ ಅಧಿದೇವ ಶ್ರೀ ಸಕಲೇಶ್ವರ ಸ್ವಾಮಿಗಳ ಸನ್ನಿಧಿಯಲ್ಲಿ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಸಿಂಹಾಸನಾಧೀಶರ ತಿರುಮಂಜನದ 40ನೇ ಪ್ರಾತಸ್ಮರಣೀಯ ನಿಜಯೋಗಿ ಪರಮೈಕ್ಯೇಶ್ವರ ಸ್ವರೂಪಮಠೇಶ್ವರ ಶ್ರೀ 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 ಡಾಕ್ಟರ್ ವಾಗಂಗಾಧರನಾಥ ಮಹಾಸ್ವಾಮೀಜಿಗಳ ದಿವ್ಯಾನಂದದಲ್ಲಿ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ 72ನೇ ಪೀಠಸಿಂಹಾಸನಾಧಿಪತಿ ತಿರುಮಂಜನ ನವಸ್ವರೂಪಿ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ಗಂಗಾಧರನಾಥರ ಕಮಲ ಪಟ್ಟಣದಲ್ಲಿ ಸಕಲೇಶ್ವರ ತಾಲೂಕು ಸಕಲೇಶ್ವರ ಹಾಗೂ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಹಾಸನ ಮಠಗಳು ಇವರ ಸಮೀಕ್ಷಾ
ಅಭಿವೃದ್ಧಿ ಎಲ್ಲರೂ ಬರ್ತಾರೆ, ಇಡೀ ಪ್ರಪಂಚದಲ್ಲಿರೋ ಜನಕ್ಕೆಲ್ಲನೂ ಬೆಂಗಳೂರೇ ಬೇಕು, ಕರ್ನಾಟಕನೇ ಬೇಕು. ಅಲ್ಲೇ ಇಲ್ಲಿದ್ರೆ ಡೆವಲಪ್ಮೆಂಟೇ ಇಲ್ಲಲ್ಲ. ಬೆಂಗಳೂರು ರಸ್ತೆಗಳೆಲ್ಲ ಹಾಳಾಗೋಗ್ಬಿಟ್ಟಿದೆ, ಹಳ್ಳ ಬಿದ್ದು ಗುಂಡಿ ಬಿದ್ದೈತೆ, ಮಳೆ ಬಂದರೆ ನೀರು ಮನೆಗಳಿಗೆಲ್ಲ ನೀರು ನುಗ್ತೈತೆ. ಈಗಾಗಲೇ ಹಲವಾರು ಜನ ಖಾಲಿ ಮಾಡ್ಕೊಂಡು ಹೋಗೋಕೆ ಬೇರೆ ಬೇರೆ ಹೈದರಾಬಾದು, ಚೆನ್ನೈ, ಕೇರಳದವರಂತೂ ಬನ್ನಿ ಬನ್ನಿ ಅಲ್ಲೆಲ್ಲ ಮುಳುಗೋಗಿದೆ ಬೆಂಗಳೂರು, ಬನ್ನಿ ಬನ್ನಿ ಅಂತ ಅಡ್ವರ್ಟೈಸ್ಮೆಂಟ್ ಹಾಕಿದಾರಲ್ಲ. ಅಭಿವೃದ್ಧಿ ಮಾಡಿದ್ರೆ ಜನ ಬಂದೇ ಬರ್ತಾರೆ. ನಾನು ಕರ್ನಾಟಕದ ಪರವಾಗಿ ಜನ ಬರ್ತಾ ಇದ್ದಾರೆ, ನಾಗರಿಕ ಸೌಲಭ್ಯ ಸರಿಯಾಗಿ ಕೊಡಿ, ಬರ್ತಾರೆ. ಇಲ್ಲ ಅಂದ್ರೆ ಇರೋರು ಹೊರ್ಟೋಗ್ತಾರೆ. ಈ ಸರ್ಕಾರ ಹಣ ಇದ್ರೆ ನಾವು ಇದು ಏನು ರೈಲ್ವೆ ಕಂಬಿಗಳಾಕಿ ಬ್ಯಾರಿಕೇಡ್ ಮಾಡೋ ಅಂಥದಕ್ಕೆ ನಮ್ಮ ಸರ್ಕಾರ ಇದ್ದಾಗ ಹಣ ಬಿಡುಗಡೆ ಮಾಡಿದ್ವಿ. ಇವ್ರು ಬಂದ್ಮೇಲೆ ಅದನ್ನ ಹಣನೂ ಬಿಡುಗಡೆ ಮಾಡಿ
ಬಜೆಟಲ್ಲಿ ಇಟ್ಟರು ಬಿಟ್ಟಿಲ್ಲ, ಕೊಟ್ಟಿಲ್ಲ ಅಷ್ಟೇ.
ಹೆಬ್ಬೆಗೋಡ ಅಶ್ವಾರೂಢ ಬೃಹತ್ ಲಕ್ಷ್ಮೀ ಲೋಕಾರ್ಪಣೆ ಹಾಗೂ ಗುರುಪರ್ವತದಾದಿ ಪಿಂಗಡವಾಮನ ಚತುರ್ಥ ರಂಗಭೂಮಿ 122ನೇ ಹೆಮ್ಮೆಯ ಅಂಗವಾಗಿ ಮಹಾಗುರುಗಳ ಸಂಸ್ಮರಣೆ, ಗುರುವಂದನೆ, ರಜೋತ್ಸವ ಭಾಗವಾಗಿ
ಸತ್ತೋರ್ಗೆ ಪರಿಹಾರ ಕೊಡೋಕ್ಕೂ ಹಿಂದೆ ಮುಂದೆ ನೋಡುವಂಥ ಸ್ಥಿತಿ. ಕೇರಳದಲ್ಲಿ ಯಾರೋ ಸತ್ರೆ ಅವ್ರ ಪರಿಹಾರ ಬೇಗ ಇಮಿಡಿಯೇಟ್ ಆಗಿ ಒಳ್ಳೆ ಬುಲೆಟ್ ಟ್ರೈನ್ ಹೋದಂಗೆ ಹೋಗಿ ಕೊಡ್ತಾರೆ. ಇಲ್ಲಿ ಇಲ್ಲೇ ಇಲ್ಲ. ಇಲ್ಲಿ ಅರ್ಜುನ ಅಲ್ಲನಪ್ಪ ಸತ್ತಿದ್ದು, ಅರ್ಜುನ ಸತ್ತಿ ಆನೆ ಸತ್ತಿದೆ,
ಸಮಾಧಿ ಮಾಡಕ್ಕೆ 50 ಲಕ್ಷ ಕೊಡೋಕ್ಕಾಗಿಲ್ಲ.
ಸಮಾರಂಭವನ್ನು ಆಯೋಜಿಸಿದ್ದು, ಈ ಸಮಾರಂಭದ ಆರಂಭದ ಮೊದಲಿಗೆ ವೇದಘೋಷ ಶ್ರೀಮಠದ ಗುರುಗಳಿಂದ.
ಅವ್ರ ಕೈಲಿ ದುಡ್ಡು ಕೊಡಕ್ಕಾಗಿಲ್ಲ. ಏನ್ ದೊಡ್ಡದು ಅನೌನ್ಸ್ ಮಾಡಿದ್ದು. ನೀವ್ ಯಾರನ್ನ ನೋಡಿದೀರ ಫಾರೆಸ್ಟ್ ಅಲ್ಲಿ ಪ್ಲಾಸ್ಟಿಕ್ ಆನೆ ನಿಲ್ಲಿಸ್ತಾರೆ ಯಾರು?
ಫೈಬರ್
ಹಾ, ಫೈಬರ್
ಫೈಬರ್.
ಮಲಯಾಳ ಪರಿಸರದ ವತಿಯಿಂದ ಶ್ರೀಮಠಗಳು
ಅಂದ್ರೆ ಏನು, ಪ್ಲಾಸ್ಟಿಕ್ ಅಂದ್ರೆ ಎರಡು ಹತ್ತಿರ ಅಣ್ಣ ತಮ್ಮಂದಿರಿದ್ದಂಗೆ ಅವೆರಡು.
ಗಟ್ಟಿ ಸರ್.
ಹಾ, ಅದೇ ಅಣ್ಣ ತಮ್ಮಂದಿರಿದ್ದಂಗೆ.
ಫೈಬರ್ ಇದಾಗ್ತೈತಾ ಏನಾದರೂ? ಮಣ್ಣಲ್ಲಿ ಕರಿಗ ಇದಾಗಲ್ಲಲ್ಲ. ಅದರಿಂದ ಇಲ್ಲಿ ಅರ್ಜುನನ್ಗೂ ದುಡ್ಡು ಕೊಡೋಕ್ಕೆ ಅವ್ರ ಹತ್ರ ಹಣ ಇಲ್ಲ. ನಾನು ಹೇಳಿದ್ದೀನಿ ನಮ್ಮ MLAಗೆ, ಭಿಕ್ಷೆ ಬೇಡ ಆದ್ರೂ ಮಾಡ್ಬಿಡಪ್ಪ, ಯಾಕಂದ್ರೆ ಮೈಸೂರಿನ ಚಾಮುಂಡೇಶ್ವರಿಯನ್ನ ಒತ್ತಿರುವಂಥ 8 ಬಾರಿ ಚಾಮುಂಡೇಶ್ವರಿ ತಾಯಿಯನ್ನ ಒತ್ತಿರುವಂಥದ್ದು ಅದು ಪವಿತ್ರತೆ ಇದೆ, ಭಿಕ್ಷೆ ಬೇಡ ಆದರೂ ಮಾಡಪ್ಪ ಅಂತ ಹೇಳಿದ್ದೀನಿ.
8 ಬಾರಿ ಅಂಬಾರಿ ಹೋಗ್ತಿರೋದು. 8 ಬಾರಿ, 8 ಬಾರಿ.
ಅಲ್ಲಿ ಪ್ಲಾಸ್ಟಿಕ್ಕು, ಈ ಫೈಬರು ಅದೆಲ್ಲ ಮಾಡಬಾರ್ದು.
ಕಂಚಿನ ಕಂಚಿನ ಕಂಚಿನ.
ಇದರಲ್ಲಿ ಮಾಡೋದಾದ್ರೆ ಪರಿಸರಕ್ಕೆ ಪ್ರೇಮಿ ಆಗಿರ್ತಕ್ಕಂಥ ಕಂಚಿಂದಾಗೆ ಮಾಡಲಿ, ಕಂಚಿಂದಾದ್ರೂ ಮಾಡಲಿ, ಅದಕ್ಕೆ ಸರ್ಕಾರಕ್ಕೆ ಹಣ ಬಿಡುಗಡೆ ಮಾಡಲಿ ಅಂತೇಳಿ ನಾನು ನಮ್ಮ ಶಾಸಕರ ಪರವಾಗಿ ಆಗ್ರಹವನ್ನು ಮಾಡ್ತಾ ಇದ್ದೀನಿ.
ಸರ್, ಎರಡು ವಿಷಯ.